ಕೃಷಿ ಬಗ್ಗೆ ಅಂದ್ರೆ ನಾನು ಛಲ ಒಂದಿತ್ತು, ನಾನು ಹೊಲದಲ್ಲಿ ಮಾಡಿ ತೋರ್ಸ್ಬೇಕು, ನಾನು ಹೆಣ್ಮಗಳಂತ ಅನ್ಕೋಬಾರ್ದು ಯಾರು. ನಮ್ಮ ಅಪ್ಪಾಜಿ ಹುಟ್ಟಿದ್ಮೇಲೆ ನಾನು ಏನಾದ್ರು ಮಾಡೇಬೇಕು. ಅದು ಫ್ಯಾಷನ್ ಡಿಸೈನರ್ನು ಕೂಡ ಮಾಡ್ತೀನಿ, ಇಲ್ಲ ಅಂತಿಲ್ಲ. ಇಲ್ಲಿ ಹೊಲದಲ್ಲಿ ಬೆಳೆದಿದ್ದೇ ಬೇರೆ. ಈ ಭೂಮಿಯಲ್ಲಿ ಅಂತೂ ಏನೂ ಇರ್ಲಿಲ್ಲ, ಯಾರು ಮಾಡಕ್ಕೂ ಸಾಧ್ಯ ಇಲ್ಲ ಅಂದಿದ್ರು ಈ ನಾಲ್ಕು ಎಕರೆ.
ಹ್ಮ್
ಆದ್ರೆ ನಾನು ನಮ್ಮ ಯಜಮಾನ್ರು ಇಲ್ಲಿ ಏನಾದ್ರೂ ಬೆಳೆದ್ ತೋರ್ಸ್ಬೇಕು, ನಾವು ಮಾಡ್ಬೇಕು, ಕೃಷಿನೇ ಮಾಡ್ಬೇಕನ್ನೋ ಛಲದಿಂದ ಇಲ್ಲಿಗ್ ಬಂದು ಆ ಗುಲಾಬಿ ಸಸ್ಯನ ನೆಟ್ಟು ಇವತ್ತಿಗೂ ಒಂಬತ್ತು ವರ್ಷ ಆಯ್ತು ನಾನು ಗುಲಾಬಿ ಸಸ್ಯನ ಅವಲಂಬಿಸ್ಕೊಂಡು ಬಂದೀನಿ. ಅದರಿಂದ ನನ್ ತಿಂಗಳಿಗೆ ಆದಾಯ ಮೂವತ್ ಸಾವಿರ, ವರ್ಷಕ್ಕೆ ಮೂರ್ ಲಕ್ಷ ತನಕ ನಾವು ತೆಗಿತೀವಿ. ಅದ್
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಆ, ಸೇಡಂ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಮಹಿಳಾ ಕೃಷಿ ಕೃಷಿಕರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ಹೂವಿನ ತೋಟವನ್ನು ಮಾಡಿ ಆ, ಉತ್ತಮ ಆದಾಯನ ಪಡಿತಾ ಇದ್ದಾರೆ. ಈ ಭಾಗದಲ್ಲಿ ಯಾರು ಈ ಹೂವಿನ ಕೃಷಿ ಮಾಡಿದ್ದಿಲ್ಲ. ಇವರು ಮೊದಲು ಮಾಡ್ಬೇಕಾದ್ರೆ ಸುಮಾರು ಜನ ಆ, ಇವರಿಗೆ ಆ, ಹೀಯಾಳಿಸಿದ್ದಾರೆ. ಆ ಇವರು ಇರೋದು ಕಲಬುರಗಿಯಲ್ಲಿ. ಅಲ್ಲಿಂದ ಬಂದು ಇಲ್ಲಿ ತೋಟ ಮಾಡಿ ಎ- ಎಲ್ಲರಿಗೂ ಖುಷಿಯಾಗುವಂತೆ ಒಂದು ಉತ್ತಮ ಸಾಧನೆಯನ್ನೇ ಮಾಡಿ ತೋರಿಸಿದ್ದಾರೆ. ಅಂತ ವಿಶೇಷವಾದಂತ ಮಹಿಳೆಯನ್ನ ಇವತ್ತು ಪರಿಚಯ ಮಾಡಿಸ್ತಾ ಇದ್ದೀನಿ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಮೊದಲು ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನನ್ನ ಹೆಸರು ಅನ್ಸೂಯ ಮಠಪತಿ. ನಾನು ಓದಿದ್ದು ಡಿಪ್ಲೊಮಾ. ನಾನು ಇರೋದು ಕಲಬುರಗಿಯಲ್ಲಿ. ಅಲ್ಲಿಂದ ನನ್ನ ಕ- ಭೂಮಿ ಇರೋದು ನಲವತ್ತೈದು ಕಿಲೋಮೀಟರ್ ಅಲ್ಲಿ.
ಯಾವ ಊರು ಮೇಡಮ್?
ನಂದು ಬಿರ್ನಳ್ಳಿ ಗ್ರಾಮ, ಹಾ, ಸೇಡಂ ತಾಲೂಕ, ಜಿಲ್ಲಾ ಗುಲ್ಬರ್ಗ.
ಬೀರ್ನಹಳ್ಳಿ. ಹ್ಮ್ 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 ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಆದ್ರಿ ಮೇಡಮ್ ನಿಮ್ದು?
ಟೋಟಲ್ ಆಗಿ ನಾಲ್ಕು ಎಕರೆ ಹೊಲ.
ನಾಲ್ಕು ಎಕರೆ.
ಹ್ಮ್.
ನಾಲ್ಕು ಎಕರೆದಲ್ಲಿ ಏನೇನು ಬೆಳೆಗಳು ತೆಗಿತಾ ಇದ್ದೀರಿ?
ಆ, ನಾಲ್ಕು ಎಕರೆದಲ್ಲಿ ಎರಡು ಎಕರೆ ಗುಲಾಬಿ ತೋಟ, ಎರಡು ಎಕರೆ ತೊಗರಿ, ನೀರಾವರಿ ತೊಗರಿ, ಎಂಬತ್ತು ಹೆಬ್ಬೇವಿನ ಗಿಡ, ನಲವತ್ತು ನುಗ್ಗಿ ಆ, ನೆಲ್ಲಿಕಾಯಿ ಗಿಡ, ಒಂದ್ ಹತ್ತು ನುಗ್ಗಿ ಗಿಡ ಇದಾವೆ, ನಾಲ್ಕು ಮಾವಿನ ಗಿಡ, ನಾಲ್ಕು ಪೇರಳೆ ಗಿಡ, ನಾಲ್ಕು ಚೀಕು ಗಿಡ, ಈ ತರ ನಾಲ್ಕ್ ನಾಲ್ಕು ಹಣ್ಣಿನ ಗಿಡ ಹಚ್ಚಿದೀವಿ.
ಹ್ಮ್. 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 ಹ್ಮ್ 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 ಹ್ಮ್
ಎಂಟ್ನೂರು ಬದ್ನಿಕಾಯಿ ಗಿಡ ಇವಾಗ ಒಂದು ನಾ ಒಂದ್ ತಿಂಗಳಾಯ್ತು ಹಚ್ಚಿ ಪ್ಲಾಂಟೇಶನ್ ಮಾಡಿ ಬದ್ನಿಕಾಯಿ ತರಕಾರಿ.
ಪ್ಲಾಂಟೇಶನ್ ಮಾಡಿರಿ. ಹ್ಮ್ ಹ್ಮ್ ಬಾರ್ಡ್ರಿಗೆಲ್ಲ ಹೆಬ್ಬೆ ಹಾಕಿರೇನು ಮೇಡಮ್?
ಹಾ, ಬಾರ್ಡ್ರಿಗೆಲ್ಲ ಹೆಬ್ಬೇವು ಒಂದ್ ಎಂಬತ್ತು ಹೆಬ್ಬೇವಿನ ಗಿಡ ಒಂಬತ್ತು ವರ್ಷ ಆಯ್ತು ಇವಾಗ.
ಏನು ಅಂತರದಲ್ಲಿ ಹಾಕಿರಿ ಮೇಡಮ್?
ಹತ್ತತ್ತು ಫೂಟಿಗೆ ಒಂದೊಂದು. ಹ್ಮ್
ಹ್ಮ್ ಹ್ಮ್ ಹತ್ತು ಫೂಟಿಗೆ ಒಂದೊಂದು ಹಾಕಿರಿ ಮೇಡಮ್.
ಹ್ಮ್ ಅದ್ರಾಗ ಒಂಬತ್ತು ವರ್ಷ ಆಯ್ತು.
ಹಾಂ ಹಾಂ ಎಷ್ಟು ವರ್ಷ ಆಯ್ತು ರೀ ಮೇಡಮ್ ಈಗ? ಒಂಬತ್ತು ವರ್ಷ. ಇನ್ನೂ ಎಷ್ಟು ವರ್ಷ ಬೇಕು ರೀ ಕಟಾವಿಗೆ ಬರ್ಬೇಕಂದ್ರೆ?
ಕಟಾಯಿಗೆ ಇವಾಗ ಕೇಳ್ತಾ ಇದಾರೆ ಬಿದರ್ದವ್ರು ಬಂದು, ನಾವು ಇನ್ನ ಕೊಟ್ಟಿಲ್ಲ.
ಕೊಟ್ಟಿಲ್ಲ ರೀ. ಹ್ಞೂ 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 ಮೇಡಮ್, ವಿಶೇಷವಾಗಿ ಯಾವ ಥರ ನೀವು ಕೃಷಿಗೆ ಬಂದ್ರಿ? ನಿಮ್ಮ ಮೂಲ ವೃತ್ತಿ ಏನ್ರಿ?
ನನ್ ಮೂಲ ವೃತ್ತಿ ಡಿಪ್ಲೊಮಾ ಫ್ಯಾಷನ್ ಡಿಸೈನಿಂಗ್.
ಹ್ಞೂ ಹ್ಞೂ
ನಾನು ನಮ್ಮಪ್ಪ ಎಕ್ಸ್ಪೈರ್ ಆದ ಎರಡ್ ಸಾವಿರದ ಹನ್ನೆರಡರಲ್ಲಿ ನಮ್ಮ ತಂದೆ ಎಕ್ಸ್ಪೈರ್ ಆದ್ರು. ಅವರು ಸಿದ್ಧಾರ್ಥ ಲಾ ಕಾಲೇಜ್ ಪ್ರಿನ್ಸಿಪಾಲ್ ಇದ್ರು.
ಹ್ಞೂ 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 ಹ್ಞೂ
ಅವ್ರಿಗೆ ಸೇರಿದೆ ಭೂಮಿ ಇದು. ಆವಾಗ ನನಗೆ ಕೃಷಿ ಬಗ್ಗೆ ಒಲವು ತೋರಿದ್ದೆ ಅವಾಗ. ಯಾಕಂದ್ರೆ ನಾವ್ ಇರೋರೇ ಇಬ್ರು ಹೆಣ್ಮಕ್ಳು. ಎಲ್ಲರೂ ಏನಂದ್ರು, ಏನಪ್ಪ ಈ ಹೆಣ್ಮಕ್ಳು ಇವತ್ತಿಲ್ಲ ನಾಳೆಗ್ ಮಾರ್ಕೊಂಡ್ ಹೋಗ್ತಾರೆ, ಈ ತೊ- ಹೊಲಗಳನ್ನ ನೋಡೋದಿಲ್ಲ ಅಂತ ಅನ್ಕೊಟ್ರು.
ಹ್ಞೂ
ಆದ್ರೆ ಇದು ಈ ಭೂಮಿಯಲ್ಲಿ ಅಂತೂ ಏನೂ ಇರ್ಲಿಲ್ಲ, ಯಾರು ಮಾಡಕ್ಕೂ ಸಾಧ್ಯ ಇಲ್ಲ ಅಂದಿದ್ರು ಈ ನಾಲ್ಕು ಎಕರೆ. ಆದ್ರೆ ನಾನು ನಮ್ಮ ಯಜಮಾನ್ರು ಇಲ್ಲಿ ಏನಾದ್ರೂ ಬೆಳೆದ್ ತೋರ್ಸ್ಬೇಕು, ನಾವು ಮಾಡ್ಬೇಕು, ಕೃಷಿನೇ ಮಾಡ್ಬೇಕನ್ನೋ ಛಲದಿಂದ ಇಲ್ಲಿಗ್ ಬಂದು ಆ ಗುಲಾಬಿ ಸಸ್ಯನ ನೆಟ್ಟು ಇವತ್ತಿಗೂ ಒಂಬತ್ತು ವರ್ಷ ಆಯ್ತು ನಾನು ಗುಲಾಬಿ ಸಸ್ಯನ ಅವಲಂಬಿಸ್ಕೊಂಡು ಬಂದೀನಿ. ಅದರಿಂದ ನನ್ ತಿಂಗಳಿಗೆ ಆದಾಯ ಮೂವತ್ ಸಾವಿರ, ವರ್ಷಕ್ಕೆ ಮೂರ್ ಲಕ್ಷ ತನ ನಾವು ತೆಗಿತೀವಿ. ಅದ್ರ ಜೊತೆ ಒಂದ್ ಇಬ್ಬರು ಮೂವರು ಹೆಣ್ಮಕ್ಳಿಗೂ ಧನ ಸಹಾಯ ಆಗಿದೆ.
ಕೆಲ್ಸಕ್ಕೆ.
ಊರಲ್ಲಿ ಹೂವ ತಗೊಂಡು ತಗೊಂಡು ಹೋಗಿ ಸೇಡಮು, ಕುರ್ಮಿಟ್ಕಲ್ಲು, ಚುಂಚೋಳಿ ಎಲ್ಲ ಮಾರಿ ಅವ್ರದ್ದು ಜೀವನ ನಡೆಸ್ತಾ ಇದ್ದಾರೆ.
ಓಹೋ ಹೋ, ನಿಮ್ಮ ತೋಟದಿಂದ ಮ- ಮತ್ತೆ ಇಬ್ರು ಮೂವರು ಹೆಣ್ಮಕ್ಳಿಗೆ ಅನುಕೂಲ ಆಗಿದೆ.
ಮತ್ತೆ ಇಬ್ಬರು ಮೂವರು ಮಹಿಳೆಯರಿಗೂ ಸಹಾಯ ಆಗಿದೆ.
ಹಾಂ ಹಾಂ. ಮೇಡಮ್, ಈ ಗುಲಾಬಿ ಪ್ಲಾಟ್ ಎಷ್ಟು ಎಕರೆ ಅದ್ರಿ?
ಗುಲಾಬಿ ಪ್ಲಾಟ್ ಈಗ ಎರಡ್ ಎಕರೆ ಇದೆ. ಮೊದ್ಲು ಹಚ್ಚಿದಾಗ ನಾಲ್ಕು ಎಕರೆ ಇತ್ತು, ಇವಾಗ ಎರಡ್ ಎಕರೆನೆ ಉಳಿದಿದೆ.
ಎರಡು ಎಕರೆ. ಹ್ಮ್. ಹ್ಮ್ ಹ್ಮ್ ಯಾವ ವೆರೈಟಿ ಚಾಯ್ಸ್ ಮಾಡ್ರಿ ಮೇಡಮ್ ನೀವು?
ನಾವ್ ವೆರೈಟಿ ಚಾಯ್ಸ್ ಮಾಡಿದ್ದು paneer, bullet, ruby star, pink.
ಅಂದ್ರೆ ನಾಲ್ಕು ವೆರೈಟಿ ಬೆಳೆದ್ರಿ?
ಹಾ, ನಾಲ್ಕು ವೆರೈಟಿ.
ಹ್ಮ್ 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 ಏನೇನು ವಿಶೇಷ ಅವ ಮೇಡಮ್ ಅದರಲ್ಲಿ?
ವಿಶೇಷ ಅಂದ್ರೆ ಅದು ಇಲ್ಲಿ ಮಾರ್ಕೆಟಿಂಗ್ ನಡೆಯೋದೇ ಪನ್ನೀರು, ಬುಲೆಟು ಮತ್ತೆ ರೂಬಿ ಸ್ಟಾರು.
ಹ್ಮ್ ಹ್ಮ್
ರೂಬಿ ಸ್ಟಾರು ಅಷ್ಟೊಂದು ನಡೆಯೋದಿಲ್ಲ. ಪಿಂಕು ಪನ್ನೀರು ರೆಗ್ಯುಲರ್ ಆಗಿ ಬರುತ್ತೆ, ಅದು ಜಾಸ್ತಿ ಕೊಡುತ್ತೆ.
ಹ್ಮ್ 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 ಮತ್ತೆ ಬುಲೆಟ್?
ಬುಲೆಟ್ ಬುಲೆಟ್ ದಪ್ಪಗಿರುತ್ತೆ, ಗುಂಡ್ ಗುಂಡಕ್ಕೆ, ಅದು ಜಾಸ್ತಿ ದಿನ ಬಾಳುತ್ತೆ.
ಹ್ಮ್ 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 ಹ್ಮ್
ಇವು ಪನ್ನೀರು ಮತ್ತೆ ಪಿಂಕು ಜಾಸ್ತಿ ದಿನ ಬಾಳಕ್ಕಾಗಲ್ಲ, ಆದ್ರೆ ರೆಗ್ಯುಲರ್ ಹೋಗೋದು ಇವೆ.
ಹ್ಮ್ ಹ್ಮ್ ಪನ್ನೀರ್ ಪಿಂಕೆ ರೆಗ್ಯುಲರ್ ಹೋಗ್ತಾವ್ರಿ.
ರೆಗ್ಯುಲರ್ ಹೋಗೋದು. ಪನ್ನೀರಿಂದ ಗ್ಲುಕೋನು, rose ವಾಟರ್ ಅದನ್ನೆಲ್ಲ ಪ್ರಿಪೇರ್ ಮಾಡ್ತೀವಿ.
ಹ್ಮ್ ಮೇಡಮ್, ಏನ್ ಅಂತರದಲ್ಲಿ ನಾಟಿ ಮಾಡ್ರಿ ಸಸಿಗಳು?
ಸಸಿಗಳು ಅಂದ್ರೆ ಮೂರ್ ಫೀಟಿಗೆ ಒಂದೊಂದು ಅಂತರ, ಅಂದ್ರೆ ಆರ್ ಫೀಟಿಗೆ ಸಾಲ್ಗಳು ಮಾಡಿದ್ದು.
ಹ್ಮ್ ಆರ್ ಫೀಟ್ ಅಂತರ. ಹ್ಮ್ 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 ಹಾ ಜಾ ಗಿಡ ಜಾಸ್ತಿ ಬೆಳಿತದೆ, ಸ್ಪೇಸಿಂಗ್ ಇರ್ಬೇಕಂತ ಮಾಡ್ಯಾರ.
ಹಾ, ಸ್ಪೇಸ್ ಕಡಿಯೋಕೆ ಇದು ಬೇಕಂತ ಹೇಳಿ.
ಅನುಕೂಲ ಆಗ್ತದ.
ಹ್ಮ್
ಹಾ, ಈಗ ಯಾಕೆ ಮೇಡಮ್ ಇದೆಲ್ಲ ಕಟಿಂಗ್ ಮಾಡಿರಲ್ಲ?
ಪ್ರೋನಿಂಗ್ ಮಾಡಿದ್ದು ಈಗ ಒಂಬತ್ತು ವರ್ಷ ಆಯ್ತು.
ಹಾ ಹಾ
ಅದಕ್ಕೆ ಅದು ಕಟಿಂಗ್ ಮಾಡಿ ಮತ್ತೆ ಈಗ ಶ್ರಾವಣಟ್ಟಿಗೆ ಇದು ಆಗಲಿ ಅಂತ ನಾವು ಕಟಿಂಗ್ ಮಾಡ್ಸಿದ್ವಿ.
ರಿಪ್ ಹ್ಮ್ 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 ಎಷ್ಟು ವರ್ಷ ಬರ್ತದೆ ಮೇಡಮ್? ಒಂದ್ ವರ್ಷ ಒಂದ್ ಸತಿ ನಾಶ ಹತ್ತು ವರ್ಷ.
ಹತ್ತು ವರ್ಷ. ಹತ್ತು ವರ್ಷ.
ಈಗ ಇನ್ನೊಂದ್ ವರ್ಷ ಆದ್ಮೇಲೆ ರೀಪ್ಲಾಂಟೇಶನ್ ಮಾಡ್ತೀರೇನ್ರಿ?
ಹಾ, ರೀಪ್ಲಾಂಟೇಶನ್.
ಹ್ಮ್ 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 ಮೇಡಮ್, ಇದರಲ್ಲಿ ಮುಖ್ಯವಾಗಿ ಏನೇನ್ ಸಮಸ್ಯೆಗಳು ಬರ್ತಾವ್ರಿ?
ಗುಲಾಬಿ ಗಿಡದಲ್ಲಿ ಜಾಸ್ತಿ ನೀರ್ ಹಾಕೋದ್ರಲಿಂತ ಆ ಹೂವಗಳದ್ದು ಎಲೆಗಳದ್ದು ರೋಗ ಬರುತ್ತೆ.
ಹ್ಮ್
ಭೂಮಿಯಿಂದ ವೈರಸ್ ರೋಗ ಬಂದಿರುತ್ತೆ, ನುಸಿ ಆಗುತ್ತೆ, ಹುಳಗಳಾಗಿರ್ತವೆ.
ಹ್ಮ್ ಹ್ಮ್ ಈ- ಈ ತರ ಎಲ್ಲ ಸಮಸ್ಯೆಗಳು ಬರ್ತವೆ.
ಈ ತರ ರೋಗಗಳು ಇದ್ದೇ ಇರುತ್ತೆ.
ಹ್ಮ್ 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 ಜಾಸ್ತಿ ಆಗಿ ನೀವು ಈ ಈ, ಆ, ಭೂಮಿಗೆ ಗೊಬ್ಬರ ಏನ್ ಬಳಕೆ ಮಾಡ್ತೀರಿ?
ಸರ್ ಸರ್ವೇ ಸಾಮಾನ್ಯವಾಗಿ ಗುಲಾಬಿ ಗಿಡಕ್ಕೆ ಇದ್ದೇ ಇದೆ. ಭೂಮಿಗೆ ನಾವು ಹೆಂಡಿ ಗೊಬ್ಬರ, ತಿಪ್ಪಿ ಗೊಬ್ಬರ ಇರುತ್ತದೆ ಊರಲ್ಲಿ, ಅದನ್ನೇ ನಾವು ಜಾಸ್ತಿ ರೆಫರ್ ಮಾಡೋದು.
ಹ್ಮ್ ಹ್ಮ್
ಈಗ ಮನೆಯಲ್ಲಿ ಮಾಡಿದ ತರಕಾರಿ ಔಷಧಗಳು ಈ ನೀರಿಂದ ತಂದು ಸ್ಪ್ರೇ ಮಾಡ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ಕಾಫಿ ಪೌಡ್ರು, ಇಂಗು, ಹೂವ ಜಾಸ್ತಿ ಬಿಡ್ಬೇಕಾದ್ರೆ ಇಂಗನ್ನು ನಾವು ಸ್ಪ್ರೇ ಮಾಡ್ತೀವಿ.
ಓಹೋ ಹೋ ಹೋ ಹಿಂಗ ಹಾಕಿದ್ರೆ ಹೂವು ಜಾಸ್ತಿ ಬರುತ್ತೆ.
ಹಿಂಗ್ ಹಾಕಿದ್ರೆ ಹೂವ ಜಾಸ್ತಿ ಬಿಡುತ್ತೆ.
ಹ್ಮ್ ಹ್ಮ್
ಕಾಫಿ ಪೌಡರ್ ಹಾಕಿದ್ರೆ ಹುಳಗಳು ಜಲ್ದಿ ಸಾಯ್ತವೆ.
ಹ್ಮ್ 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 ಹೋ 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 ಆ, ವಿಶೇಷವಾಗಿ ರೋಗ ಕೀಟಗಳಿಗೆ ಏನೇನು ಸ್ಪ್ರೇ ಮಾಡ್ತೀರಿ ಮೇಡಮ್?
ಆ ತರ ನಾವು ಕಂಡು ಹಿಡ್ದಿದ್ದು. ಹ್ಮ್ ಕೀಟ ರೋಗ ಬಂದಾಗ ನಾವು ತಿಪ್ಪೆ ಗೊಬ್ಬರ ಅಂತೂ ಹಾಕಿ ಹಾಕಿರ್ತೀವಿ.
ಹ್ಮ್
ಅದ್ರ ಜೊತೆಗೆ ಜೀವಾಮೃತ ಹದಿನೈದು ದಿವ್ಸಕ್ಕೊಮ್ಮೆ ಸ್ಪ್ರೇ ಮಾಡ್ತೀವಿ.
ಹ್ಮ್ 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 ಹ್ಮ್
ಆ, ಅದು ಅಲ್ದೇನೆ ರೋಗ ಏನಾದ್ರೂ ಬಂದಿದ್ರೆ ನಾವು ಸಾವಯವ ಕೃಷಿ ಮಾಡೋದ್ರಿಂದ ವಿಜ್ಞಾನ ಕೇಂದ್ರದಿಂದ ನಮಗ ಡೈಕೋಡರ್ಮಾ ಒಂದು ಇದು ಮಾಡಿದ್ದಾರೆ, ಬೇರೆ ಬೆಸೆ ಒಂದು ಸ್ಪ್ರೇ ಮಾಡ್ತೇವೆ.
ಹ್ಮ್ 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 ಅದ್ರಲ್ಲಿಂತ ಎಲ್ಲ ಕಂಟ್ರೋಲ್ ಆಗ್ಯದ.
ಹಾ, ಎಲ್ಲ ಕಂಟ್ರೋಲ್ ಇದೆ. ಈಗ ಆಲ್ರೆಡಿ ಒಂಬತ್ತು ವರ್ಷ ಮಾಡ್ತಾನೆ ಇದೀವಲ್ಲ ಸರ್.
ಹ್ಮ್ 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 ಮೇಡಮ್, ಯಾವ ತರ ಹಾರ್ವೆಸ್ಟಿಂಗ್ ಮಾಡ್ತೀರಿ? ಒಂದೊಂದ್ ದಿನಕ್ಕೆ ಎಷ್ಟು ಹೂವು ಸಿಗ್ತಾವ ನಿಮ್ಗೆ?
ದಿನ ಮೊದ್ಲೇ ಸ್ಟಾರ್ಟಿಂಗ್ ಒಂದ್ ತಿಂಗಳಿಂದಾನೇ ಸ್ಟಾರ್ಟ್ ಆಗಿದ್ದು. ನಾವ್ ಹಚ್ಚಿದ್ದು ಒಂದ್ ತಿಂಗಳಿಂದ ಸ್ಟಾರ್ಟ್ ಆಗಿದ್ದು.
ಹ್ಮ್.
ಅವಾಗ ಇಳುವರಿ ಕಮ್ಮಿ ಇತ್ತು.
ಹ್ಮ್
ಅವಾಗ ಐದಾರು ಕೆಜಿ ಬರ್ತಿತ್ತು. ನೆಕ್ಸ್ಟ್ ಅರವತ್ತು ಎಪ್ಪತ್ತು ಕೆಜಿ ವರೆಗೂ ನಾವು ತೆಗ್ದಿದ್ವಿ.
ಹ್ಮ್ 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 ಹ್ಮ್
ಸೀಸನ್ ವೈಸ್ನು ಜಾಸ್ತಿನೇ ಬಂದಿದಾವ್ ನಮ್ಗೆ.
ಹ್ಮ್ ಹ್ಮ್ ಇದನ್ನೆಲ್ಲ ಮಾರಾಟ ಯಾವ ತರ ಮಾಡ್ತೀವಿ?
ಮಾರಾಟ ನೋಡ್ರಿ, ನಾವು ಫಿಕ್ಸ್ ಒಂದು ಸೇಡಮ್ ಗುರ್ಮಿಟ್ಕಲ್ ಫಿಕ್ಸ್ ಇದಾರೆ.
ಹ್ಮ್ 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 ಹ್ಮ್
ಅವರಿಗೆ ಐವತ್ತು ರೂಪಾಯಿ ಕಿಲೋನೇ ಕೊಡ್ತೀವಿ. ಅವ್ರಿಗೆ ಸೇಡಮ್ ಬಸ್ಸಿಗೆ ಹಾಕಿರ್ತೀವಿ, ಅವ್ರು ಅಲ್ಲಿ ತಗೋತಾರ.
ಹ್ಮ್ ಹ್ಮ್
ಉಳಿದವ್ರು ಇಲ್ಲೇ ಬಂದ್ ತಗೊಂಡ್ ಹೋಗಿರ್ತಾರ.
ಇಲ್ಲೇ ಬಂದು ತಗೊಂಡು.
ಇಲ್ಲಿಂದ ಬಂದಾರಂದ್ರೆ ಹೆಣ್ಮಕ್ಳು ಅವ್ರೇನ್ ಕಡ್ಕೊಂಡ್ ಹೋಗಿರ್ತಾರ, ಅವ್ರ ಮನೆ ಮನೆ ಹೋಗಿ ಮಾರಾಟ.
ಹ್ಮ್. ಹ್ಮ್ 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 ಒಟ್ನಲ್ಲಿ ನಿಮ್ಮ ಹೂವು ಎಲ್ಲ ಕಡೆ ಮಾರಾಟ ಆಗ್ತಾವ್ರಿ.
ಹಾ ಸ
ಮೇಡಮ್, ಈ ಪ್ಲಾಟ್ ಎಷ್ಟು ಎಕರೆ ಅದ್ರಿ?
ಈ ಪ್ಲಾಟ್ ಎರಡ್ ಎಕರೆ.
ಎರಡು ಎಕರೆ.
ಹಾ.
ಎರಡು ಎಕರೆದಾಗ ತೊಗರಿನೇ ಮಾಡಿರಿ?
ಹಾ, ನೀರಾವರಿ ತೊಗರಿನೇ ಮಾಡಿ.
ಹ್ಮ್ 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 ಇದನ್ನೆಲ್ಲ ಯಾರು ನೋಡ್ಕೊಂಡು ಹೋಗ್ತಾರೆ ಮೇಡಮ್?
ಇದು ನಮ್ಮ ಹಳೆ ಮನುಷ್ಯ ಮಡಿವಾ ಮಲ್ಲಪ್ಪ ಮಡಿವಾಳ ಅವ್ರು ನೋಡ್ಕೊಂಡು.
ಹ್ಮ್ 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 ನಮಸ್ಕಾರ ರೀ.
ನಮಸ್ತೆ ಸರ್.
ನಿಮ್ಮ ಹೆಸ್ರೇನ್ರಿ?
ನಮ್ಮ ಹೆಸರು ಮಲ್ಲಪ್ಪ ಮಡಿವಾಳ.
ಯಾವೂರ್ರಿ?
ಬೀರಳ್ಳಿ ರೀ.
ಹ್ಮ್ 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 ಎಷ್ಟು ಎಕರೆದಾಗ ಅದ್ರಿ ತೊಗರಿ?
ಇದು ಎಷ್ಟು ಎರಡು ಎಕರೆ ಸರ್.
ಹ್ಮ್ ಹ್ಮ್ ಯಾವ ವೆರೈಟಿ ಆದ ತೊಗರಿ ಇದು?
ಇದು ಪಿಂಕ್ ಸರ್.
ಪಿಂಕ್.
ಹಾಂ, ಇದು ಒಮ್ ನವಂಬರ್ ತಿಂಗಳಂತ.
ಯಾವ ತಿಂಗಳಾಗ ಬಿತ್ತೀರಿ? ನವೆಂಬರ್ ತಿಂಗಳು.
ಹಾಂ,
ಇದು ನೀರಾವರಿ ತೊಗರಿ ಏನ್ರಿ?
ನೀರಾವರಿ ತಗ್ರಿ ಸರ್.
ಯಾವಾಗ ಬರ್ತರಿ ಇದು?
ಇದು ಮುಂದೆ ಉಗಾದಿಗೆ ಬರ್ತದೆ ನೋಡ್ರಿ.
ಉಗಾದಿ ಟೈಮ್ದಾಗ ಬರ್ತದ್ರಿ?
ಹಾಂ, ಉಗಾದಿ ಟೈಮ್.
ಹಾಂ ಹಾಂ ನಾ ಇದಕ್ಕೇನು ಹೂವು ಉದ್ರ ಸಮಸ್ಯೆ ಏನು ಬರಲ್ರಿ ಆ ಟೈಮ್ನಾಗ?
ಬರಲ್ರಿ, ಅಂದ್ರೆ ಸ್ವಲ್ಪ ರೋಗ ಅದು ಬರ್ತಾರೆ, ಹೊಡ್ಕೋತಾರೆ ಎಣ್ಣೆ.
ಮಳೆ ಆದ್ರ ಹೂವು ಉದುರ್ತದ.
ಮಳೆ ಆದ್ರೆ ಬರ್ತದೆ ರೀ, ಮಳೆ ಇದ್ರೆ ರೋಗ ಬರಲ್ರಿ.
ಹ್ಮ್ ಹ್ಮ್ ಯಾವ ವೆರೈಟಿ ಅಂತಾರ್ರಿ ಇದಕ್ಕ?
ಅಂಕುರ್ ಅಂತಾರೆ ಸರ್.
ಅಂಕುರ್ ವೆರೈಟಿ, ಪಿಂಕ್ ಪಿಂಕ್ ಅಂತ ಕರಿತೀರೇನ್ರಿ?
ಹಾಂ ಹಾಂ
ಹ್ಮ್ ಹ್ಮ್ ಸ ಯಾವ ತರ ಬಿತ್ತೀರಿ ಇದನ್ನ?
ಎತ್ತಲಿಂದ ಬಿತ್ತಿರಿ ಮನುಷ್ಯರ.
ಹ್ಮ್ ಹ್ಮ್ ಏನ್ ಸಾಲು ಇಟ್ಟಿರಿ?
ಸಾಲ್ರಿ ನಾ ಚಾರ್ ಪೀಟ್ ಇಟ್ಟಿರಿ.
ನಾಲ್ಕು ಫುಟ್ ಸಾಲು.
ಹಾಂ,
ಹ್ಮ್ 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 ಇದು ಹೆಂಗ್ ಬರ್ತರಿ ಇಳುವರಿ?
ಇಳುವರಿ ಎಕರೆಗೆ ಆರು ಬರ್ತದೆ ಸರ್.
ಆರು.
ಹಾಂ, ನೀರು ನಾಲ್ಕು ತಡಿ ಆತದ ಸರ್.
ಎಷ್ಟ್ ನೀರು ಕೊಡ್ತೀರಿ? ನಾಲ್ಕು ನೀರು ಆತ್ರಿ.
ಹಾಂ, ನಾಲ್ಕು ಟ್ರಿಪ್.
ಹ್ಮ್ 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 ಯಾವ ಯಾವ ಟೈಮ್ದಾಗ ಕೊಡ್ತೀರಿ ನೀರು?
ಈ ಹದಿನೈದು ದಿನಕ್ಕೊಮ್ಮೆ ಬಿಟ್ಕೋತೀನಿ ಸರ್. ಒನ್ ಟ್ರಿಪ್ ನೀರು, ಒನ್ ಟ್ರಿಪ್ ಗಳೆ, ಒನ್ ಟ್ರಿಪ್ ನೀರು, ಒನ್ ಟ್ರಿಪ್ ಗಳೆ ಹೊಡ್ಕೋದು.
ಹದಿನೈದು ದಿನಕ್ಕೊಮ್ಮೆ. ಹ್ಮ್ ಹ್ಮ್ ಹ್ಮ್
ಮತ್ತು ನೀರು ಆದ ತಕ್ಷಣನೇ ಗಳೆ ಆತು, ಗಳೆ ಆದ ತಕ್ಷಣ ಎಣ್ಣೆ ರೀ.
ಹ್ಮ್ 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 ಈ ಕಾಯಿ ಎಲ್ಲ ಚಂದ ಬರ್ತಾವ್ರಿ ಇದಕ್ಕ?
ಹಿಂಗೆ ಕಾಯಿ ಏಕ್ ನಂಬರ್ ಬರ್ತದೆ, ಜಗಿ ಬಿದ್ದೋತು ಸರ್.
ಹ್ಮ್ ಹ್ಮ್ ಈ ಇದ್ರ ಬ್ಯಾಳೆ ರುಚಿ ಇರ್ತದ್ರಿ, ನಮ್ಮ ಲೋಕಲ್ ತೊಗರಿ ಬ್ಯಾಳೆ ರುಚಿ ಇರ್ತದ್ರಿ?
ಹಾಂ, ಲೋಕಲ್ ತೆಗೆದು ರುಚಿ ಇರ್ತದೆ.
ಹ್ಮ್ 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 ಇದು ನೀರಾವರಿ ಅಂದ್ರೆ ಹೈಬ್ರಿಡ್ ಇದ್ದಂಗೆ.
ಹೈಬ್ರಿಡ್
ಹ್ಮ್
ಏನು ಕತ್ತಿ ಬೀಜ ಅಂತ ಅಲ್ರಿ, ಅವು ಏಕ್ ನಂಬರ್ ಬರ್ತಾರೆ ರೀ.
ಹ್ಮ್
ಈಗ ಮತ್ತು ಈ ರೈತರ ದಸೆ ಮಾಡೇಬೇಕಲ್ಲ ಸರ್, ಅಂತ ಮಾಡ್ದಂಗೆ.
ಮೇಡಮ್, ನೀವು ಫ್ಯಾಷನ್ ಡಿಸೈನರ್ ಆಗಿ ಸಿಟಿಲೇ ಸಾಕಷ್ಟು ಕೆಲಸ ಇರ್ತದೆ. ಈ ಕೃಷಿ ಮೇಲೆ ಯಾಕೆ ಇಷ್ಟು ಒಲವು ಬಂತು? ಯಾವ ತರ?
ಕೃಷಿ ಬಗ್ಗೆ ಅಂದ್ರೆ ನಾನು ಛಲ ಒಂದಿತ್ತು, ನಾನು ಹೊಲದಲ್ಲಿ ಮಾಡಿ ತೋರ್ಸ್ಬೇಕು, ನಾನು ಹೆಣ್ಮಗಳಂತ ಅನ್ಕೋಬಾರ್ದು ಯಾರು. ನಮ್ಮ ಅಪ್ಪಾಜಿ ಹುಟ್ಟಿದ್ಮೇಲೆ ನಾನು ಏನಾದ್ರು ಮಾಡೇಬೇಕು. ಅದು ಫ್ಯಾಷನ್ ಡಿಸೈನರ್ನು ಕೂಡ ಮಾಡ್ತೀನಿ, ಇಲ್ಲ ಅಂತಿಲ್ಲ. ಇಲ್ಲಿ ಹೊಲದಲ್ಲಿ ಬೆಳೆದಿದ್ದೇ ಬೇರೆ.
ಹ್ಮ್
ಅದು ಗುಲಾಬಿ ಗಿಡ ಅಲ್ಲಿ ಮೊದ್ಲಿಂದ ಬೆಂಗಳೂರಿಂದ ನೋಡ್ ಬಂದಿದ್ದೆ, ಗುಲಾಬಿ ಹೂವ ಹ್ಯಾಗ್ ಬೆಳಿತಾರೆ, ಅಷ್ಟೊಂದು ಆದಾಯ ಇದೆ, ನಾವ್ ಯಾಕೆ ಬೆಳಿಬಾರ್ದು, ಅದು ನಮ್ಮಲ್ಲಿ ಭೂಮಿ ಇದೆ ಅಲ್ಲ, ಅದನ್ನ ಉಪಯೋಗ ಮಾಡ್ಕೊನೇಬೇಕಂತೇಳಿ ನಾವು ಯಜಮಾನ್ರಿಗೆ ಡಿಸ್ಕಷನ್ ಮಾಡಿದಾಗ ಇದು ಗುಲಾಬಿ ಗಿಡನೇ ಆರಿಸ್ದೆ.
ನಿಮ್ಮ ಯಜಮಾನ್ರು ಯಾವ ತರ ಸಪೋರ್ಟ್ ಮಾಡ್ತಾರೆ?
ನನ್ನ ಯಜಮಾನ್ರು ನನ್ನ ಬೆನ್ನೆಲುಬಿನ ಮೇಲೆ ಇದಾರೆ, ನಾನ್ ಏನಂದ್ರು ಅದಕ್ಕೆ ಅವ್ರ ಸಪೋರ್ಟ್ ಇದೆ.
ಹ್ಮ್ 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 ಮೇಡಮ್, ನೀವೊಬ್ಬ ಮಹಿಳಾ ಕೃಷಿಕರಾಗಿ ಬೇರೆ ಮಹಿಳೆಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾನು ಅವ್ರ ಭೂಮಿ ಇದ್ರೆ ಅದನ್ನ ಉಪಯೋಗ ತಗೋಬೇಕನ್ನೋದೇ ನನ್ನ ಇಷ್ಟ.
ಹ್ಮ್
ಅವ್ರಿಗೆ ಅದನ್ನ ಎಷ್ಟೇ ಬಂಡವಾಳ ಕಮ್ಮಿ ಇದ್ರೂ ಕೂಡ ಒಂದು ಮಾಡ್ಬೋದು. ಇವಾಗಂತ್ರು ಬಂಡವಾಳ ಕಮ್ಮಿ ಇದ್ರೆ ಆ ಏನಂತಾರೆ ಅಲ್ವೇರಾ ಅದು ಬೆಳಿಬೋದು, ತುಳಸಿ ಬೆಳಿಬೋದು. ಅವೆಲ್ಲ ನಾಳೆ ಕೆಮಿಕಲ್ ಪ್ರಾಡಕ್ಟ್ ಅಂತೂ ಅಲ್ಲೇ ಅಲ್ಲ, ನ್ಯಾಚುರಲ್.
ಹ್ಮ್
ಅದು ಕಮ್ಮಿ ಬಂಡವಾಳದಾಗೆ ಆಗುತ್ತೆ. ಮುಂದೆ ನನಗೂ ಅದು ತಲೆ ಇದೆ, ಅದನ್ನು ಮಾಡ್ಬೇಕಂತ.
ಹ್ಮ್
ಸದ್ಯ ಈ ಗುಲಾಬಿ ಗಿಡ ಮತ್ತೆ ರೀಪ್ಲಾಂಟೇಶನ್ ಮಾಡಿ ಮುಂದೆ ಅಲ್ವೇರಾನು ಬೆಳಿತಾ ಇದೆ.
ಓಕೆ ಮೇಡಮ್. ಮೇಡಮ್, ವಿಶೇಷವಾಗಿ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಕಡೆಯಿಂದ ಯಾವ ರೀತಿ ನಿಮ್ಗೆ ಸಪೋರ್ಟ್ ಆದ್ರಿ?
ಆ ಬಹಳಷ್ಟು ಸಪೋರ್ಟ್ ಇದೆ. ಅವ್ರ ತೆಗಳಿ ಸರ್ ಇಂದ ಫೋನ್ ಇಂದ ಕಾಂಟ್ಯಾಕ್ಟ್ ನಮ್ಮ ಮನೆಯವ್ರು ಮಾಡ್ತಾರೆ. ಅವ್ರು ಬಂದು ಹೋಗಿದ್ದಾರೆ. ಅವ್ರಲ್ದೆ ಬಸವರಾಜ್ ಪಾಟೀಲ್ ಸೇಡಂ ಅವರು, ಶರಣ್ ಪ್ರಕಾಶ್ ಅಂಕಲ್ ಅವರಿಂದಾನೇ ಪೈಪ್ ಲೈನ್ ಎಲ್ಲ ಆಗಿದ್ದು. ಸೊ ಅವ್ರೆಲ್ಲರ ಸಪೋರ್ಟ್ ಇಂದಾನೇ ನಾನು ಇವತ್ತು ರೈತ ಮಹಿಳೆ ಆಗಿ ಬಂದಿದ್ದು.
ಹ್ಮ್ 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 ಮೇಡಮ್, ನಿಮ್ ಈ ಕೃಷಿ ಸಾಧನೆಯನ್ನು ಗುರುತಿಸಿ ಯಾವ್ಯಾವ ಪ್ರಶಸ್ತಿಗಳು ಬಂದಿದೆ, ಎಲ್ಲೆಲ್ಲಿ ಸನ್ಮಾನ ಆಗಿವೆ, ಅದ್ರ ಬಗ್ಗೆ ಹೇಳಿ.
ಆ ಕೃಷಿ ಜಾತ್ರೆ ಒಳಗೆ ಸಾವಯವ ಕೃಷಿ ಆ, ರತ್ನ ಪ್ರಶಸ್ತಿ ಬಂದಿತ್ತು ಇವಾಗ ಮೊನ್ನೆ ಜುಲೈ ಒಳಗೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಆಲ್ ಎಲ್ಲ ಸ್ಕೂಲ್ ಒಳಗೆ, ಕಾಲೇಜ್ ಒಳಗೆ ಕೃಷಿ ಅಂತಾನು ಕೊಟ್ಟಿದ್ದಾರೆ, ಫ್ಯಾಷನ್ ಡಿಸೈನರ್ ಅಂತ ಕೊಟ್ಟಿದ್ದಾರೆ.
ಹ್ಮ್ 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 ಓಕೆ ಮೇಡಮ್, ತುಂಬಾ ತುಂಬಾ ಧನ್ಯವಾದಗಳು ಮೇಡಮ್.
ಹ್ಮ್. ಹ್ಮ್. ನಮಗೂ ಧನ್ಯವಾದಗಳು ಸರ್, ಇಲ್ಲಿ ಬಂದು ನಮ್ಮ ಇಂಟರ್ವ್ಯೂ ತಗೊಂಡಿದ್ದಕ್ಕೆ ತಮಗೂ ಧನ್ಯವಾದಗಳು.
ನೋಡಿದ್ರಲ್ಲ ರೈತ ಬಾಂಧವರೇ, ವೃತ್ತಿಯಲ್ಲಿ ಫ್ಯಾಷನ್ ಡಿಸೈನರ್ ಆಗಿ ಆ ಸಿಟಿಯಲ್ಲಿ ಇರುತ್ತಾನೆ. ವಿಶೇಷವಾಗಿ ಗುಲಾಬಿ ತೋಟನ ಮಾಡಿ ಅದರಿಂದ ಉತ್ತಮ ಆದಾಯ ಪಡೆದು ಇಡೀ ಸೇಡಂ ತಾಲೂಕಿನಲ್ಲಿ ಒಬ್ಬ ಮಾದರಿ ಮ ರೈತ ಮಹಿಳೆ ಅಂತ ಅನ್ಸ್ಕೊಂಡಿದ್ದಾರೆ. ಆ ಇವರ ಗುಲಾಬಿ ತೋಟನೇ ಒಂದು ವಿಶೇಷ ಅಂತ ಹೇಳ್ಬೋದು. ತುಂಬಾ ಚಾಲೆಂಜಿಂಗ್ ಆಗಿ ತಗೊಂಡು ಅದನ್ನ ಬೆಳೆದು ಉತ್ತಮ ಆದಾಯವನ್ನು ಪಡೆದಿದ್ದಾರೆ. ಜೊತೆಗೆ ಇವ್ರ ಮನೆಯವರು ಇವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈ ರೀತಿ ಆ ಮಹಿಳೆಯರು ಕೃಷಿ ಬಗ್ಗೆ ತುಂಬಾ ಆಸಕ್ತಿ ಇರ್ತದೆ.
ಒಲವು.
ಅವರಿಗೆ ಅವ್ರ ಮನೆಯವರು ಸಪೋರ್ಟ್ ಮಾಡಿದ್ರೆ ತುಂಬಾ ಖುಷಿಯಿಂದ ಮಾಡ್ತಾರೆ. ಅದಕ್ಕೆ ಮೇಡಮ್ ಅವರೇ ನಿದರ್ಶನ. ಇಂಥ ವಿಶೇಷವಾದಂತ ಮಾಹಿತಿಯನ್ನು ನೀಡಿದಂತ ಮೇಡಮ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವ್ರು ಮಾಡುತ್ತಿರೋ ಕೃಷಿ ಪದ್ಧತಿ ಎಲ್ರಿಗೂ ಅನುಕೂಲ ಆಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.